ಕನ್ನಡಕ್ಕೆ ಯಾಕೆ ಒಂದೇ ಶೋ ನಾನು ಕೊಡೋದು, ಸೆಕೆಂಡ್ ವೀಕ್ ನಾನು ಕೊಡೋದೇ ಇಲ್ಲ ಅಂತ ಹೆಂಗೆ ಹೇಳ್ತೀರಾ? ನಾವು ಏನಣ್ಣ, ನಾವು ರಿಕ್ವೆಸ್ಟ್ ಮಾಡಿ ಕೇಳ್ತಿದ್ದೀವಿ, ನಾವೇನು ಇದ್ದಿಲ್ಲ, ದಯವಿಟ್ಟು ನಮಗೆ ಕೊಡಿ ಅಂತಾನೆ ಕೇಳ್ತಿದ್ದೀವಿ.
ಕೊಡ್ತಾರೆ. ಆ ಪ್ರೇಮ್ ಟೈಮ್ ಕರೆಕ್ಟಾಗಿದೆ ಅದು.
ನಿನ್ನೆನೂ ನಾನು ಮಾತಾಡಿದ್ದೀನಿ.
ಆಲ್ಟ್ರ್ ಮಾಡಿ ಕೊಡಲಿ ಮಾಡೋದು
ಅಣ್ಣ ಆಯ್ತಣ್ಣ, ಟೈಮಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಣ.
ಸರ್ ಎಲ್ಲ ಇರೋದು ಇವಾಗ ಬರೀ
ಮಾಡಿ.
ಆಯ್ತಣ್ಣ,
ಒಂದೊಂದು ಶೋ ಕೊಟ್ಟವ್ರು ಅಷ್ಟೇ ಸರ್.
ಒಂದು ವರ್ಷನೂ ಬರ್ತಾರೆ.
ಆಯ್ತಣ್ಣ.
ಸಿನಿಮಾ ಚೆನ್ನಾಗಿದ್ದಾಗ ಯಾಕೆ ಬರಲ್ಲ?
ಅಣ್ಣ, ಶನಿವಾರ ಇವತ್ತು ಸ್ಯಾಟರ್ಡೆ, ಸ್ವಲ್ಪ ನಾಲ್ಕುವರೆ
4 ಬರೋದು.
ಸ್ಯಾಟರ್ಡೆ ಅಣ್ಣ,
ಚೆನ್ನಾಗಿರ್ತಾರೆ ಅಷ್ಟೇ, ಇನ್ನೇನು ಅಣ್ಣ ಉದ್ದೇಶ
ಆಯ್ತು,
ನನ್ನ ಸ್ನೇಹಿತರು ಎಷ್ಟೊಂದು ಜನ ಮಧ್ಯಾಹ್ನದ ಮೇಲೆ ಹಾಫ್ ಡೇ ಆಗುತ್ತೆ ಇವತ್ತು, ಸೆಕೆಂಡ್ ಸ್ಯಾಟರ್ಡೆ ಆದ್ರೂ ಕೆಲಸಗಳು ಮುಗಿಸ್ಕೊಂಡು 4 ಗಂಟೆಗೆ ಬರ್ತೀವಿ.
ಅಷ್ಟೇ. ಹಾಂ ಕರೆಕ್ಟ್.
ಓಕೆ, 7 ಗಂಟೆಗೆ ಒಂದು ಶೋ ಕೊಟ್ಟಿದ್ದಾರೆ. ನಾವು ಕೇಳ್ತಿರೋದೇನು, ಹಿಂದಿಗೆ ನೀವು ಕೊಟ್ಟಿದ್ದೀರಾ, 7 ಶೋ ಕೊಟ್ಟಿದ್ದೀರಾ, 4 ಶೋ ಕೊಟ್ಟಿದ್ದೀರಾ, ಕನ್ನಡಕ್ಕೆ ಯಾಕೆ ಒಂದೇ ಶೋ ನಾನು ಕೊಡೋದು, ಸೆಕೆಂಡ್ ವೀಕ್ ನಾನು ಕೊಡೋದೇ ಇಲ್ಲ ಅಂತ ಹೆಂಗೆ ಹೇಳ್ತೀರಾ?
ನಾಲ್ಕೂವರೆ ಅದು ಕಲೆಕ್ಷನ್ ಚೆನ್ನಾಗಿದೆ
ಆಮೇಲೆ 1,60,000 ರೂಪಾಯಿ, ಲಕ್ಷದ ಇಷ್ಟು ಎರಡೆರಡು ಶೋ ಕೊಟ್ಟಿರೋದಕ್ಕೆ ನಮ್ಗೆ ಅಷ್ಟ ಆಗಿದೆ ಅಣ್ಣ. ಸುಮ್ಮನೆ ಅಲ್ಲ ಅಣ್ಣ, 23 ವರ್ಷ ಅಣ್ಣ ಕಷ್ಟ ಬಿದ್ದಿರೋದು ನಾನು. ಇವತ್ತೇನೋ ಒಂದು ಒಳ್ಳೆ ಒಂದು ರೆಸ್ಪಾನ್ಸ್ ಬಂದಿದೆ, ಇವತ್ತು ಸಿನಿಮಾ ಹಿಟ್ಟಾಗಿದೆ, ಎಲ್ಲ ಆಗಿದೆ.
ಒಳ್ಳೆ
ಈ ಟೈಮಲ್ಲಿ ನನ್ಗೆ ಹಿಂಗೆ ಮಾಡಿದ್ರೆ
ನಿಲ್ಸ್ಕೋಬೇಕು ಸಿನಿಮಾ.
ಕನ್ನಡ ಸಿನಿಮಾ ಇಲ್ಲ, ಓಡಲ್ಲ ಓಡಲ್ಲ, ಓಕೆ ಜನ ಬರ್ತಿಲ್ಲ ಅಂತ ಬರ್ತಿರೋ ಜನ ಬರ್ತಿದ್ದಾರೆ, ಅದನ್ನ ನೀವು ಶೋ ಕೊಟ್ಟರೆ ತಾನೇ ಬರೋದು. ಸಿನಿಮಾ ಥಿಯೇಟ್ರಲ್ಲೇ ಇಲ್ಲ ಅಂದರೆ.
ಹ್ಞೂ, ಕೊಡಿ ಸರ್.
ಅಣ್ಣ. ಆಮೇಲೆ ನಿಮ್ಮ ಥಿಯೇಟ್ರಲ್ಲಿ ಕೂಡ ವೈಷ್ಣಲ್ಲಿ ಭಾಳ ಚೆನ್ನಾಗಿದೆ ಅಣ್ಣ ಕಲೆಕ್ಷನ್.
ಹಾಂ, ವೈಷ್ಣವ್ ಇಲ್ಲ, ಇವ್ರು ಹೇಳ್ತಿದ್ರು ಚೆನ್ನಾಗಿದೆ ಅಂತ.
ಚೆನ್ನಾಗಿದೆ, ಚೆನ್ನಾಗಿದೆ.
ಏ ಹೋಗೋ, ಇವ್ನು ಮಾಡಿಕೊಡೋ ಜ್ಯೋತಿಗೆ.
ನಿಮ್ಮ ಥಿಯೇಟ್ರು ಚೆನ್ನಾಗಿದೆ.